ಮರೆ ಮರೆತು ಹೋಯಿತೆ ಸೋದರ ಸಂಬಂಧ, ಮರೆಯಾಯಿತೆ ಅತ್ತಿಗೆ ಬಾಂಧವ್ಯ. ಸಂತೋಷದಿ ಕಳೆದ ಕ್ಷಣ ಮರೆಯಾಯಿತೆ ಮರೆಯಾಯಿತೆ.
ಅಣ್ಣ, ಅದಕ್ಕೆ
ವಿಶಾಲ್, ವಿಶಾಲ್, ಏನೋ ಇದೆಲ್ಲ ನನಗೊಂದು ತಿಳಿತಾ ಇಲ್ವಲ್ಲ.
ವಿಶಾಲ್ ಅಣ್ಣ, ಅದಕ್ಕೆ ನಾನ್ ಮದುವೆ ಮಾಡ್ಕೋತೀನಿ ಅಂತ ಒಂದೇ ಒಂದ್ ಮಾತು ಹೇಳಿದ್ರೆ ನಾವೇ ಮುಂದೆ ನಿಂತು ಮಾಡ್ತಿದ್ವಲ್ಲ, ಯಾಕೋ ಹೀಗ್ ಮಾಡ್ದೆ?
ಅದಕ್ಕೆ ನನ್ ಮಾತು ಕೇಳಿ.
ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಮುಂದೆ ಬಂದಿತ್ತು ನನ್ ಮಾತು ಕೇಳಿದ್ರೆ ಏನರ್ಥ?
ಸರಳ, ಹೀಗ್ ಮಾತಾಡಿ ಏನೇ ಪ್ರಯೋಜನ? ಎಲ್ಲ ದೈವ ಇಚ್ಛೆ, ಏನ್ ನಡಿಬೇಕೋ ಅದೆಲ್ಲ ನಡಿಲೇಬೇಕು. ಹೋಗು, ಮಂಗಳಾರತಿ ತಗೊಂಡು ಮನೆಗೆ ತುಂಬಿಸ್ಕೋ,
ಅಲ್ಲ ರೀ, ಅದು ನನ್
ಹೋಗು.
ಅಣ್ಣ, ನನ್ನನ್ನು ತಪ್ಪಾಗಿ ಭಾವಿಸ್ಬೇಡಣ್ಣ. ಸಮಯ ಸಂದರ್ಭ ಕೆಲವೊಮ್ಮೆ ಏನೇನೋ ಮಾಡಿಸ್ಬಿಡುತ್ತೆ. ದಯವಿಟ್ಟು ನಂಗೆ ಕ್ಷಮಿಸ್ಬಿಡು ಅಣ್ಣ, ದಯವಿಟ್ಟು ನಂಗೆ ಕ್ಷಮಿಸ್ಬಿಡು.
ಹೆಂಡತಿಯೊಬ್ಬಳು ಜೊತೆಯಲ್ಲಿದ್ದರೆ ಯಾರೂ ಬೇಕಿಲ್ಲ, ಪ್ರೀತಿಯ ಅಣ್ಣನ ಮಮತೆಯ ಅತ್ತಿಗೆ ಮರೆಯುವರು ಎಲ್ಲ.
ವಿಶಾಲ್, ಏನೇ ಆಗ್ಲಿಕ್ಕೆ ನೀನು ದುಡ್ಡು ಕೊಡೆ ಕಣೋ. ಯಾವ್ದೇ ನೀನು ನಿರ್ಧ- ನಿರ್ಧಾರ ತಗೋಬೇಕಾದ್ರೂ ಯೋಚನೆ ಮಾಡ್ಬೇಕಾಗಿತ್ತು. ಸರಿ, ನಡೆಯೋದೆಲ್ಲ ಒಳ್ಳೇದಕ್ಕೆ. ಸರಳ,
ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಜೀವನ ನಾಟಕ ರಂಗ, ಆ ದೇವನ ಚದುರಂಗ, ಇಲ್ಲಿ ಯಾರಿಗೆ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ.
ತತ್ತೀನಿ.
ನೋಡಿದ್ರೇನ್ರಿ, ನೋಡಿದ್ರ ನಮ್ಮ ಮುಂದಿನ ಮಕ್ಕಳಲ್ಲಿ ಒಬ್ಬ ಏನ್ ಮಾಡ್ಬಿಟ್ಟ ಅಂತ. ನನ್ನ ಕಣ್ಣನ್ನೇ ನನಗ್ ನಂಬಕ್ಕಾಗ್ತಿಲ್ಲ ಅಂದ್ರೆ.
ಸರಳ, ಇದನ್ನೇ ಕಡೆ ವಿಧಿ ವಿಪರ್ಯಾಸ ಅನ್ನೋದು. ಮಾಡುವೊಂದು ಚದುರಂಗದ ಆಟ, ಯಾವ ಸಮಯದಲ್ಲಿ ಏನ್ ಆಡಿಸ್ಬೇಕು ಅಂತ ಆ ಸೃಷ್ಟಿಕರ್ತನೊಬ್ಬನಿದ್ದಾನೆ. ಅವನ ಮುಂದೆ ಈ ಕಣ್ಣ ಮುಚ್ಚಲೆ ಆಟ ಏನು ನಡೆಯಲ್ಲ ಕಣೆ. ಇದನ್ನ ನೋಡ್ಕೊಂಡು ನಾವು ಸಂತೋಷ ಪಡ್ಬೇಕು ಸರಳ, ಸಂತೋಷ ಪಡ್ಬೇಕು.
ಅಣ್ಣ, ನೀವ್ ಯಾಕಣ್ಣ ಅಳ್ತೀರ? ಯಾವ್ಯಾವ ವಿಷಯಗಳಿಗೆ ಅವ್ನ್ ದುಡುಕಿ ತಪ್ಪು ಮಾಡ್ಬಿಟ್ಟಿದ್ದಾನೆ ಅಷ್ಟೇ. ನಿಮ್ಮ ಕೈ ಮುಗ್ ಬೇಡ್ಕೋತೀನಿ ಅಣ್ಣ, ಅವ್ನು ನನ್ನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ವಿನಯ್.